ಏನು ನಮ್ಮಲ್ಲಿ ಒಂಬತ್ತು ದಿವಸದ ಗುರ್ಲಾಪುರ ಸರ್ಕಲ್ ದಲ್ಲಿ ನಡೀತಾ ಇದೆ ಈ ಚಳವಳಿ ಅಲ್ಲಿ ಹೋಗಿ ನಡೀತದೆ ಆದೇಶ ಮಾಡಿ ರೈತರನ್ನ ಕರೆದು ನಾನೇ ಇಲ್ಲಿ ಜಾಗಕ್ಕೆ ಬಂದು ನಾವೇ ಕೂಡ ಚಳವಳಿಯನ್ನು ವಾಪಸ್ ತಕೋರಿ ನೀವೆಲ್ಲಾ ಗುರ್ಲಾಪುರಕ್ಕೆ ಬರ್ರಿ ಇವತ್ತು ಬರ್ರಿ ನಾಳೆ ಬರೀ ಹತ್ರ ಕರೆ ಕೊಟ್ಟಿದ್ದೀವಿ ಇವತ್ತು ಸರ್ಕಾರ ಒಳ್ಳೆ ನಿರ್ಧಾರ ತಗೋಬೇಕು ಏನಾದ್ರು ತಗೋದೇ ಹೋದ್ರೆ ನಾವು ನಾಳೆ ಮಧ್ಯಾಹ್ನ ಎರಡು ಗಂಟೆಕ್ಕ ಒಂದು ಮಹತ್ವವಾದ ನಿರ್ಧಾರವನ್ನ ರಾಜ್ಯನು ಬಂದ್ ಮಾಡ್ಬೋದು ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡ್ಬೋದು ಎಲ್ಲಾ ನಿರ್ಧಾರಗಳನ್ನ ನಾಳೆ ತಗೋತಾ ಇದ್ದೀವಿ ಸರ್ಕಾರ ಕೈ ಮುಗಿದ ಕಾಲು ಬಿದ್ದದೇನಂದ್ರೆ ಇವತ್ತು ನಮ್ಗೆ ತೆಲಿಬಾಗಿ ಏನಂದ್ರೆ ನಾವು ಗೌರವ ಕೊಡ್ತಕ್ಕಂಥವ್ರು ಇವತ್ತಾಗ ಇವತ್ತು ರಾಜಕಾರಣಿಗಳಂಗ ಶರಮ್ ದಪ್ಪಿಲ್ಲ ರೈತರ ರಕ್ತ ಈ ನಾವು ದುಡಿದಿರ್ತಿತ್ತು ನಾವು ಪಾಪ ಕರ್ನೇವ್ ಜನ ಮುಖ್ಯಮಂತ್ರಿ ಮಾಡ್ತಾನೆ ಗೌರವ ಕೊಟ್ಟಿದ್ರು ಈ ಮುಖ್ಯಮಂತ್ರಿ ಅವರ ಯಾವತ್ತು ಈ ಜನ ಆಂದೋಲನ ಬಿಡ್ಬಾಡ್ರಿ ಇದರಿಂದ ನಿಮಗ ತೊಂದರೆ ಐತಿ ಅದಕ್ಕ ದಯವಿಟ್ಟು ಮುಖ್ಯಮಂತ್ರಿ ಅವ್ರ ಇವತ್ತು ಎಷ್ಟೊತ್ತಿದ್ರು ಕಬ್ಬಿನ ಬೆಲೆಯನ್ನ ನಿಗದಿ ಮಾಡ್ಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀನಿ ಈಗ ಕಲ್ಲು ತೂರಾಟ ಆಗಿರ್ತಕ್ಕಂಥ ಯಾರೋ ಕಿಡಿಗಾಡಿಗಳು ಮಾಡ್ಯಾರು ಅವ್ರ ಮೇಲೆ ಕಾನೂನು ಕ್ರಮವನ್ನ ಪೊಲೀಸ್ ಇಲಾಖೆಗೆ ಕೂಡ ಕೇಳಿದ್ವಿ ನಾವು ರೈತರು ಯಾವಾಗಲೂ ನಾವು ನಮ್ಮ ರೈತರು ಯಾರು ಕೂಡ ಕಲ್ಲು ಕೂಡ ಮಾಡಿಲ್ಲ ಯಾರೋ ಕಿಡಿಗೇಡ ಮಾಡ್ಯಾರು ಅದನ್ನ ಸಂಬಂಧಪಟ್ಟದಲ್ಲ ಅಂದ್ರ ಮೇಲೆ ಕಾನೂನು ಕ್ರಮ ತಗೊಳ್ಳಿ